Hi friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನೋಡಿ ಫ್ರೆಂಡ್ಸ, ಇವತ್ತು ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೇನಿ. ಬೆಳಗ್ಗೆ ಅಂದ್ರೆ ಸ್ವಲ್ಪ ಟೈಮ್ ಆಗೈತ್ರಿ. ಈಗ ಸಾತ್ವಿಕ್ನ ಸಮನ್ವಿಗೆ ಸ್ಕೂಲಿಗೆ ಅದು ಕಳಿಸಿದ್ನಿ, ಯಾಕಂದ್ರೆ ನಂದು ನೈಟ್ ಡ್ಯೂಟಿ ಇತ್ತು. ಹಿಂಗಾಗಿ ಬರ್ಬೇಕಂದ್ರೆ ಸ್ವಲ್ಪ ಲೇಟ್ ಆಯ್ತು. ಬಂದು ಅವ್ರಿಗೆ ನಾಷ್ಟ ಅದು ಮಾಡಿ, ಆಮೇಲೆ ಡಬ್ಬಿಗೆ ಮಾಡಿ ಕಟ್ಟಿ, ಆಮೇಲೆ ಅಮಾವಾಸ್ಯೆ ಐತಲ್ಲ, ಹಿಂಗಾಗಿ ಆಮೇಲೆ ನನ್ನ ಮಾಡಿ ಕೆಲಸ ಮಾಡ್ಕೊಂಡ್ರೆ ಆತಂತೇಳಿ ಅವ್ರನ್ನ ಸ್ಕೂಲಿಗೆ ಕಳಿಸಿದ್ನಿ. ಆಮೇಲೆ ಈಗ ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೀನಿ ರೀ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಜಳಕ ಅದು ಮಾಡಿ ಫ್ರೆಶ್ ಆಗಿ ಈಗ ಪೂಜೆ ಮಾಡ್ಬೇಕು ನೋಡ್ರಿ. ಇವತ್ತು ಲೇಟ್ ಆಯ್ತು, ಅದಕ್ಕೆ ಲೇಟ್ ಆದರೂ ಪರವಾಗಿಲ್ಲ, ಆಮೇಲೆ ಸಮಾಧಾನಲೇ ಮಾಡೋಣ ಅಂಥೇಳಿ ಲೇಟಾಗಿ ಮಾಡಾಕತ್ತೇನೆ ನೋಡ್ರಿ. ಈಗ ಈಗ ಜಳಕ ಅದು ಮಾಡೀನಿ, ಈಗ ಇನ್ನು ಪೂಜೆ ಮಾಡಬೇಕು. ನಾಷ್ಟಾ ಜಲ್ದಿ ಅಂದ್ರೆ ಮತ್ತು ಲೇಟ್ ಆಗ್ತೈತಿ, ಎಲ್ಲ ಕೆಲಸ ಅದು ಮುಗಿಸ್ಕೊಂಡು ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಿ ಅಂತೇಳಿ ನಾಷ್ಟಾ ಮಾಡೇನಿ ರೀ. ಆಮೇಲೆ ಈಗ ಪೂಜೆ ಮಾಡ್ತೇನೆ. ಇವ್ರೇನು ರೀ ನಾಷ್ಟಾ ಅದು ಮಾಡಿ ಆಮೇಲೆ ಪೂಜೆ ಮಾಡ್ತಾರಂತ ಅನ್ಕೋಬೇಡ್ರಿ. ನೈಟ್ ಡ್ಯೂಟಿ ಇತ್ತಲ್ಲ, ಹಿಂಗಾಗಿ ಮತ್ತು ಬೇಗ ಬೇಗ ಅವಸರ ಅವಸರ ಆಗ್ತೈತಿ. ಎಲ್ಲ ಕೆಲಸ ಮುಗ್ಸ್ಕೊಂಡು ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡೋದು ಅವಸರ ಅವಸರ ಆಗ್ತೈತಿ ಅಂತ ಹೇಳಿ ನಾನು ನಾಷ್ಟ ಅದು ಮುಗಿಸಿ ಸಮಾಧಾನಲೆ ಪೂಜೆ ಮಾಡಿದ್ರೆ ಆತಂತ ಹೇಳಿ ಸ್ವಲ್ಪ ಲೇಟಾಗಿ ಏನೋ ಮಾಡಾಕತ್ತೇನೆ ನೋಡ್ರಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನಾಗ್ತೈತಿ, ಏನೇನು ಮಾಡ್ತೇನಂತ ತೋರಿಸ್ತೇನು. ದೇವ್ರ ಪೂಜೆಗೆ ನನ್ಗೆ ಸ್ವಲ್ಪ ಹೂ ಬೇಕಾಗಿದ್ದು, ಪಾಟ್ ಒಳಗೆ ಸ್ವಲ್ಪ ದಾಸವಾಳ ಹೂವು ಅರಳಿದ್ವು ಅಂತಲೇ ಹೋಗಿ ಪಾಟ್ ಒಳಗಿನೂ ದಾಸವಾಳ ಹೂವು ಹರ್ಕೊಂಡು ಬನ್ನಿ. ಆಮೇಲೆ ನನ್ನ ದೇವ್ರ ನೈವೇದ್ಯಕ್ಕೆ ಏನಾದರೂ ಸ್ವಲ್ಪ ಸ್ವೀಟ್ ಮಾಡಿದ್ರೆ ಆಯ್ತು ಅಂತ ಹೇಳಿ ನಾನು ಸ್ವಲ್ಪ ಶಿರಾ ಮಾಡ್ಬೇಕಂತ ಹೇಳಿ ಅನ್ನಕತ್ತಿದ್ನಿ. ಸ್ವಲ್ಪ ಸಣ್ಣ ರವೆ ಖಾಲಿಯಾಗಿತ್ತು, ಹೀಗಾಗಿ ದಪ್ಪ ರವಾನ ಸ್ವಲ್ಪ ಮೀಡಿಯಮ್ ರವೆ ಇತ್ತು, ಅದನ್ನು ಸ್ವಲ್ಪ ಶಿರಾ ಮಾಡಿದ್ರೆ ಆಯ್ತು ಅಂಥೇಳಿ ಶಿರಾ ಮಾಡಾಕತ್ತೇನೆ ನೋಡ್ರಿ. ಈಗ ಸ್ವಲ್ಪ ನೈವೇದ್ಯಕ್ಕೆ ಅಷ್ಟ ಅಂಥೇಳಿ ಸ್ವಲ್ಪ ಮಾಡಾಕತ್ತಿದ್ನಿ. ಶಿರಾ ಎಲ್ಲ ಶಿರಾ ಅದು ಮಾಡ್ಕೊಂಡು ನೈವೇದ್ಯಕ್ಕೆ ಮಾಡ್ಕೊಂಡು ನನ್ನ ಇನ್ನು ಬೇಗ ಬೇಗ ಪೂಜೆ ಮಾಡಬೇಕು. ಬೇಗ ಬೇಗ ಪೂಜೆ ಮಾಡಿ ನಂದು ನೆಕ್ಸ್ಟ್ ಮ ಅಡುಗೆ ಕೆಲಸ ಆಮೇಲೆ ಮಾಡಿದ್ರೆ ಆತಂಥೇಳಿ ಬೇಗ ಬೇಗ ಪೂಜೆ ಮಾಡ್ಕೊಳತ್ತೀನಿ ನೋಡಿರಿ. ನಾವು ಸಿಂಪಲ್ಲಾಗಿ ಯಾವ ರೀತಿ ಪೂಜೆ ಮಾಡೇನಿ ಅಂಥೇಳಿ. ಆಮೇಲೆ ನಾವು ಸ ದೇವ್ರ ಮನೆ ನಮ್ದು ಸಪ್ರೇಟ್ ಇಲ್ಲ, ಮಾಡ್ನಿ ಒಳಗನ ರೂಮ್ ಒಳಗೆ ಒಂದು ಮಾಡ್ನಿ ಒಳಗನ ನಾವು ದೇವ್ರ ಫೋಟೋ ಇಟ್ಟು ಪೂಜೆ ಮಾಡ್ತು. ಈ ಜೋಡಿ ಇವತ್ತು ಈ ಜೋಡಿದ ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ. ಇವ್ರಿಗೆ ಎಲ್ಲರೂ ವಿಶ್ ಮಾಡಿರಿ, ಅವರ ಮುಂದಿನ ಜೀವನ ಸುಖಕರವಾಗಲಿ ಅಂಥೇಳಿ ಎಲ್ಲರೂ ವಿಶ್ ಮಾಡಿರಿ. Happy wedding anniversary. ಆಮೇಲೆ ನನ್ನ ಮಧ್ಯಾಹ್ನದ ಅಡ್ಗೆ ಪ್ರಿಪೇರ್ ಮಾಡ್ಕೊಳಕತ್ತೇನೆ ನೋಡಿರಿ. ಮಧ್ಯಾಹ್ನಕ್ಕೆ ನಾನು ಬೀನ್ಸ್ ಪಲ್ಯ ಮಾಡಿ ಚಪಾತಿ ಮಾಡಿದ್ರೆ ಆಯಿತು ಅಂಥೇಳಿ ಚಪಾತಿ ಆಮೇಲೆ ಬೀನ್ಸ್ ಪಲ್ಯ ಮಾಡಾಕತ್ತೇನೆ. ಈಗ ಬೀನ್ಸ್ ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿ ಬೀನ್ಸ್ ಪಲ್ಯ ಕುದಿಯಾಕತೈತಿ ಈಗ. ಆಮೇಲೆ ನಾನು ಈಗ ತವಾ ಕಾಯಾಕಿಟ್ಟೀನಿ, ಒಂದೆರಡು ಚಪಾತಿ ಮಾಡಿದ್ರೆ ಆಯಿತು ಮಧ್ಯಾಹ್ನ ಊಟಕ್ಕೆ. ಆಮೇಲೆ ಹಿಟ್ಟು ತೆಗೆದಿಟ್ಟು ಆಮೇಲೆ ರಾತ್ರಿ ಊಟಕ್ಕೆ ಹುಡುಗರಿಗೆ ರಾತ್ರಿ ಬಿಸಿ ಚಪಾತಿ ಮಾಡಿಕೊಟ್ರ ಆತಂತ ಹೇಳಿ ಒಂದು ನಾಲ್ಕು ಅಂದ್ರೆ ಒಂದು ನಾಲ್ಕು ಚಪಾತಿ ಲಟ್ಟಿಸ್ಕೊಳತೇನಿ. ಒಂದು ನಾಲ್ಕು ಚಪಾತಿ ಮಾಡಿ ಉಳ್ದಿದ್ದ ಹಿಟ್ಟೆಲ್ಲ ತೆಗೆದಿಟ್ಬಿಡ್ತೇನೆ ರೀ ಫ್ರಿಜ್ ಒಳಗೆ. ಆಮೇಲೆ ನಮ್ಗೆ ರಾತ್ರಿ ಅದು ಹುಡುಗರಿಗೆ ರಾತ್ರಿ ಬಿಸಿ ಮಾಡಿಕೊಟ್ರ ಆತಂತ ಹೇಳಿ ಒಂದು ನಾಲ್ಕು ಚಪಾತಿ ಮಾಡಿ ಉಳ್ದ ಹಿಟ್ಟು ಫ್ರಿಜ್ ಒಳಗೆ ತೆಗೆದಿಟ್ಟೀನಿ ನೋಡಿರಿ. ನೋಡಿರಿ, ನಾನು ಮಧ್ಯಾಹ್ನ ಊಟಕ್ಕೆ ಅಷ್ಟು ಸಿಂಪಲ್ಲಾಗಿ ಚಪಾತಿ ಆಮೇಲೆ ಪಲ್ಯ. ಬೆಳಿಗ್ಗೆ ಅನ್ನ ಮಾಡಿದ್ದೆ ರೀ ನಾನು ಹುಡುಗರಿಗೆ, ಅದನ್ನ ಸ್ವಲ್ಪ ಒಗ್ಗರಣೆ ಹಾಕಿ ಅವ್ರಿಗೆ ಡಬ್ಬಿ ಕಟ್ಟಿದ್ನಿ. ಅಂದ್ರೆ ಸ್ವಲ್ಪ ಲೇಟ್ ಆಯ್ತಲ್ಲ, ಹೀಗಾಗಿ ಚಪಾತಿ ಅವರು ಚಪಾತಿ ಒಲ್ಲೆ ಅಂತಂದರು, ಹೀಗಾಗಿ ಅನ್ನ ಅಷ್ಟು ಡಬ್ಬಿ ಕಟ್ಟಿದ್ನಿ. ಅದಕ್ಕೆ ಮತ್ತು ರಾತ್ರಿನೂ ಅಂತ ಅನ್ನನೂ ತಿನ್ನೋದು ಬೇಡ ಅಂಥೇಳಿ ರಾತ್ರಿಗೆ ಚಪಾತಿ ಮಾಡಿಕೊಟ್ರೆ ಆತಂಥೇಳಿ ಸ್ವಲ್ಪ ಹಿಟ್ಟು ಇಟ್ಟಿದ್ನಿ. ಆಮೇಲೆ ಈಗ ಮಾಡಿಟ್ರೂ ಚಲೋ ಅನ್ಸಂಗಿಲ್ಲ ಚಪಾತಿ ಬಿಸಿ. ಆಲ್ಮೋಸ್ಟ್ ನಾ ಯಾವಾಗಾದರೂ ಚಪಾತಿ ಮಾಡಿದ್ರೆ ಯಾವಾಗ ಬೇಕಲ್ಲ ಅವಾಗ ಅಷ್ಟೇ ಮಾಡ್ಕೋತೀನಿ. ಮುಂಜಾನೆ ಬೇಕಾದ್ರೆ ಮುಂಜಾನೆ ಅಷ್ಟು ಮಾಡ್ಕೊಂಡು ಉಳ್ದಿದ್ದು ಹಿಟ್ಟು ತೆಗ್ದಿಡ್ತೀನಿ. ಆಮೇಲೆ ಮಧ್ಯಾಹ್ನ ಒಂದು ನಾಲ್ಕು ಬಿಸಿ ಮಾಡ್ಕೋತೇನೆ. ಆಮೇಲೆ ಸಂಜೆಗೂ ಬೇಕಂದ್ರೆ ಸಂಜೆಗೆ ಬಿಸಿ ಮಾಡ್ಕೋತೇನೆ. ನಾ ಚಪಾತಿ ಮಾಡಿದ್ರೆ ಆಲ್ಮೋಸ್ಟ್ ಇದೇ ರೀತಿಯಾಗಿ ಚಪಾತಿ ಮಾಡ್ತೆ, ಇದೇ ರೀತಿಯಾಗೆ ಮಾಡ್ತೀನಿ. ಆಮೇಲೆ ಎಲ್ಲ ಚಪಾತಿ ಎಲ್ಲ ಮಾಡಿ ಅಡ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡ ನಂತರ ಮಧ್ಯಾಹ್ನ ಅಡ್ಗೆ ನೋಡಿರಿ, ಬೀನ್ಸ ಚಪಾತಿ, ಆಮೇಲೆ ಖಾರನೂ ಸ್ವಲ್ಪ ಮಾಡಿದ್ನಿ. ಮೊನ್ನೆ ಮಾ ಕೆಂಪು ಖಾರ ಮಾಡಿದ್ದು ಖಾಲಿ ಆಗಿತ್ತು, ಅದಕ್ಕೆ ನಮ್ಮ ಮನೆಯವ್ರು ಕೆಂಪು ಖಾರ ಮಾಡಂದ್ರೆ ಸ್ವಲ್ಪ ಕೆಂಪು ಖಾರನೂ ಮಾಡೀನಿ. ಮೊನ್ನೆ ಸ್ವಲ್ಪ ಭಾಳ ಸ್ವೀಟ್ ಆಗೈತೆ ಅನ್ನಕತ್ತಿದ್ರು, ಹೀಗಾಗಿ ನಾನು ಈ ಸಲ ಜಾಸ್ತಿ ಬೆಲ್ಲ ಹಾಕಲಿಲ್ಲ, ಬೆಲ್ಲ ಸ್ವಲ್ಪ ಹಾಕಿ ಸ್ವಲ್ಪ ಖಾರನ ಮಾಡಿದ್ನಿ. ಇವು ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಖಾರನ ಇದ್ದು ಇವು ಊರಿಂದ ನಮ್ಮ ಅತ್ತೆ ಕೊಟ್ಟು ಕಳ್ಸಿದ್ರು, ಹೀಗಾಗಿ ಸ್ವಲ್ಪ ಅವ್ರಿಗೆ ಖಾರನೂ ಮಾಡಿಕೊಟ್ನಿ. ಖಾರ ಇದ್ರೆ ಒಂಥರ ಟೇಸ್ಟ್ ಅನ್ನಿಸ್ತೈತೆ ಅನ್ನಕತ್ರು, ಹೀಗಾಗಿ ಅವ್ರಿಗೆ ಕೆಂಪು ಖಾರ ಆಮೇಲೆ ಬೀನ್ಸ್ ಪಲ್ಯ ಚಪಾತಿ ಇವತ್ತಿಂದ ಮಧ್ಯಾಹ್ನದ ಊಟ ಇದಾಗಿತ್ತು ನೋಡಿರಿ ಫ್ರೆಂಡ್ಸ. ಆಮೇಲೆ ನಾನು ಊಟ ಹಚ್ಕೊಂಡು ಬನ್ನಿ, ಇಬ್ಬರು ಸೇರಿ ಊಟ ಮಾಡಿದ್ದು. ಊಟ ಮಾಡಿ ಆಮೇಲೆ ಅವರು ಡ್ಯೂಟಿಗೆ ಹೋಗಿ ಹೋದ್ರು ನೋಡಿರಿ. ಆಮೇಲೆ ಸಾಯಂಕಾಲ ಸಾತ್ವಿಕ ಸಮನ್ವಿ ಇಬ್ಬರು ಅಭ್ಯಾಸ ಮಾಡ್ಕೋತ ಕೂತಿದ್ರು. ಸಮನ್ವಿಗೆ ನಾನು ಹೇಳ್ಕೊಡಾಕತ್ತಿದ್ನಿ ಈ ರೀತಿಯಾಗಿ ಬರಿ ಅಂಥೇಳಿ. ಸಾತ್ವಿಕ ಅವಂದ ಹೋಮ್ವರ್ಕ್ ಏನೈತಿ ಅದನ್ನ ಹೋಮ್ವರ್ಕ ಮಾಡ್ಕೋತ ಕುಂತಾನ ನೋಡ್ರಿ. ಇಬ್ಬರಿಗೆ ಇವ್ರಿಗೆ ಅಭ್ಯಾಸ ಹೇಳ್ಕೊಡಾಕತ್ತಿದ್ನಿ. ಆಮೇಲೆ ಇವ್ರದ ಹೋಮ್ವರ್ಕ್ ಎಲ್ಲ ಮುಗಿಸಿ ಆಮೇಲೆ ನಾನು ರಾತ್ರಿ ಅಡ್ಗೆ ಚಪಾತಿ ಹಿಟ್ಟು ತೆಗೆದಿಟ್ಟಿದ್ನಲ್ಲ ಅದನ್ನ ಒಂದು ಸ್ವಲ್ಪ ಚಪಾತಿ ಮಾಡಿದ್ರೆ ಆತಂತ ಹೇಳಿ ರಾತ್ರಿ ಆಮೇಲೆ ಇವ್ರಿಗೆ ಅಭ್ಯಾಸ ಎಲ್ಲ ಮುಗಿಸಿ ಆಮೇಲೆ ಮಾಡ್ಕೋಬೇಕಂತ ಅನ್ನತ್ತಿದ್ನಿ. ಆಮೇಲೆ ಸ್ವಲ್ಪ ಕೆನೆ ತೆಗೆದು ಇಟ್ಟಿದ್ನಿ ಫ್ರಿಜ್ ಒಳಗೆ, ಅದನ್ನು ಸ್ವಲ್ಪ ಬೆಣ್ಣೆ ಕಡಿದ್ರೆ ಆತು. ಈಗ ಭಾಳ ದಿನ ಆತು ಇಟ್ಟು, ಒಂದು ಯಾ ಒಂದು ಹದಿನೈದು ಎಂಟು ಎಂಟು ಹತ್ತು ದಿನಾರ ಆಯ್ತು ಅಂಥೇಳಿ, ಮತ್ತು ಭಾಳ ದಿನ ಇಟ್ಟರೆ ಇದಾಗ್ತೈತೆ ಅಂಥೇಳಿ ಅದನ್ನ ಸ್ವಲ್ಪ ಬೆಣ್ಣೆ ತೆಗೆದ್ರೆ ಆತು ಅಂಥೇಳಿ ಬೆಣ್ಣೆ ತೆಗಿಯಾಕತ್ತೇನೆ ನೋಡಿರಿ. ಈಗ ನಾ ಆಲ್ಮೋಸ್ಟ್ ಈಗಂತೂ ನಾನು ಬೆಣ್ಣೆ ಕೊಂಡು ತಗೋದನ್ನು ಬಿಟ್ಬಿಟ್ಟೇನಿ.
ಈಗ ಮನ್ಯಾಗನ ಮಾಡ್ಕೊಳಕತ್ತೀನಿ. ಬೆಣ್ಣೆ ಅಂತೂ ಚಲೋ ಬರ್ತೈತ್ರಿ, ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು ಬೆಣ್ಣೆ. ಆಮೇಲೆ ಜಾಸ್ತಿನೂ ಬಂದಿತ್ತು ಈ ಸಲ. ಒಂದು ಈಗಂತೂ ಬೆಣ್ಣೆ ತೆಗಿದಂತೂ ಅಗದಿ ಏನು ಸುಲಭನ ನೋಡ್ರಿ, ಭಾಳ ಏನು ಕಷ್ಟ ಇಲ್ಲ. ಒಂದು ಐದು ನಿಮಿಷ ಒಂದು ಐದು ನಿಮಿಷ ಸಾಕಷ್ಟೇ ರೀ. ಒಂದು ಎರಡು ಮೂರು ಸಲ ಮಿಕ್ಸಿ ಹಾಕೀನಿ ರೀ ನಾನು, ಒಂದು ಎರಡು ಮೂರು ರೌಂಡ್ ಮಿಕ್ಸಿಗೆ ಹಾಕಿದ್ನಿ ನೋಡ್ರಿ. ಇಲ್ಲಿ ಯಾವ ರೀತಿಯಾಗಿ ಒಂಥರ ಫುಲ್ ವೈಟ್, ಫುಲ್ ಶುಭ್ರವಾದ ಬೆಣ್ಣೆ ಇತ್ತು. ನಾವು ಬೇರೆ ಕಡೆ ತೊಗೊಂಡ್ರೆ ಅವರು ಎಷ್ಟು ನಮಗೆ ಕ್ಲೀನಾಗಿ ಮಾಡಿಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಹೀಗಾಗಿ ನಾವು ಮನ್ಯಾಗ ಮಾಡ್ಕೊಂಡ್ರೆ ಚಲೋ. ಆಮೇಲೆ ಸಾತ್ವಿಕ ಸಮನ್ವಿ ಅಭ್ಯಾಸದ ಮುಗಿಸಿ ಅವರು ಆಟ ಆಡಾಕತ್ತಾರು ನೋಡ್ರಿ. ಇಲ್ಲೇ ಸಮನ್ವಿ ಡ್ಯಾನ್ಸ್ ಯಾವ ರೀತಿಯಾಗಿ ಮಾಡಾಕತ್ತಾಳು. ಆಕೆ ಅಂತೂ ಬರೇ ಡ್ಯಾನ್ಸು ಇದು ಒಟ್ಟು ಆಕಿ ಕಾಲನ ಒಂದು ಕಡೆ ನಿಲ್ಲಂಗಿಲ್ಲ, ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಟ್ಟು ಡ್ಯಾನ್ಸ್ ಇದನ್ನು ಒಟ್ಟು ಗಾಡಿ ಆಡೋದು. ಒಂದು ಒಂದು ಇಟು ಆಕಿಗೆ ಸುಸ್ತು ಅಂತ ಇಲ್ಲ, ಆ ಆ ರೀತಿಯಾಗಿ ಓಡಾಡ್ತಾಳೆ ಆಕಿ. ಆಮೇಲೆ ನೋಡಿದ್ರಲ್ಲ ಫ್ರೆಂಡ್ಸ ಈ ವಿಡಿಯೋ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.